ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಬಹಳಷ್ಟು ಜನ ನನ್ನ ಹತ್ರಕ್ಕೆ ತೋಳಿನ ಕರೆಕ್ಟಾಗಿ ಅಳತೆ ತೆಗೆದುಕೊಳ್ಳಿಕ್ಕೆ ಗೊತ್ತಾಗ್ತಾ ಇಲ್ಲ, ಅದೇ ರೀತಿ ತೋಳು ಇಳಿತ ಕನ್ಫ್ಯೂಸ್ ಆಗ್ತಾ ಇದೆ. ತೋಳು ಇಳಿತ ಅಂದರೆ ಒಂದೊಂದು ಸೈಜಿಗೆ ಒಂದೊಂದು ರೀತಿ ಇಳಿತಾ ಬರುತ್ತೆ, ಅದು ಹೇಗೆ ಮಾಡಬೇಕು ಅಂತ ವಿವರವಾಗಿ ಕೇಳಿದರು. ಮತ್ತು ನಾನೊಂದು ಬ್ಲೌಸಿಗೆ ತೋರಿಸಿದ್ದೆ, ಆರು ಇಂಚ್ ಉದ್ದ ಇದೆ, ಇದಕ್ಕೆ ಮೂರು ಇಂಚ್ ಆಗುವಷ್ಟು, ಅಂದರೆ ಆರು ಇಂಚಿನ ಅರ್ಧ ಮೂರು ಇಂಚ್ ಆಗುವಷ್ಟು ತೋಳು ಇಳಿತ ತೆಗೆದುಕೊಳ್ಳಿ ಅಂತ ತೋರಿಸಿದ್ದೆ. ಆ ವಿಡಿಯೋಕ್ಕೆ ಒಬ್ಬರು ಕೇಳಿದರು, ನೀವೀಗ ಆರು ಇಂಚ್ ಇರೋ ತೋಳಿಗೆ ಮೂರು ಇಂಚ್ ತೆಗೆದುಕೊಂಡಿದ್ದೀರಿ, ಹಾಗಾದರೆ ಹತ್ತು ಇಂಚ್ ಇರೋ ಸ್ಲೀವ್ಸಿಗೆ ಐದು ಇಂಚ್ ತೆಗೆದುಕೊಳ್ಬೇಕಾ ತೋಳಿಳಿತ ಅಂತ ಕೇಳಿದರು. ಆ ರೀತಿ ಅಲ್ಲ, ಅದಕ್ಕೂ ಕೂಡ ಒಂದು ಸೀಕ್ರೆಟ್ ಫಾರ್ಮುಲಾ ಇದೆ. ಆ ಫಾರ್ಮುಲಾನ ನಾನು ಇವತ್ತು ನಿಮಗೆ ಹೇಳ್ತೀನಿ. ಅಂದರೆ ಎರಡು ರೀತಿಯಲ್ಲಿ ತೋಳಿನ ಇಳಿತನ ಮಾಡ್ಕೊಳ್ಬೇಕಾಗತ್ತೆ, ಒಂದು ಶಾರ್ಟ್ ಸ್ಲೀವ್ಸಿಗೆ ಮತ್ತು ತೋಳು ಉದ್ದ ಇರೋದಕ್ಕೆ. ಸ್ಲೀವ್ಸ್ ಅಂದರೆ ನಾನಿಲ್ಲಿ ತೆಗೆದುಕೊಳ್ಳುತ್ತಾ ಇರೋದು ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಕಡಿಮೆ ಉದ್ದ ಇರೋ ಸ್ಲೀವ್ಸಿಗೆ ಶಾರ್ಟ್ ಸ್ಲೀವ್ಸ್ ಅಂತ ಹೇಳ್ತಾ ಇದ್ದೀನಿ. ಮತ್ತು ಆರು ಮತ್ತು ಆರಕ್ಕಿಂತನೂ ಹೆಚ್ಚಿಗೆ ಇರೋ ಸ್ಲೀವ್ಸಿಗೆ ತ್ರೀ ಫೋರ್ತ್ ಅಥವಾ ಲಾಂಗ್ ಸ್ಲೀವ್ಸ್ ಅಂತ ನಾನಿಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಕಡಿಮೆ ಉದ್ದ ಇರೋ ಸ್ಲೀವ್ಸಿಗೆ ಅದೇನು ಅಳತೆ ಇರುತ್ತೋ ನಿಮ್ಮ ರೆಡಿ ಅಳತೆ ಉದ್ದ, ಅದಕ್ಕೆ ಮಾರ್ಜಿನ ಸೇರಿಸ್ಬಿಟ್ಟು ಅದರಲ್ಲಿ ಅರ್ಧ ಮಾಡಿಬಿಟ್ಟು ತೋಳಿಳಿತನ ಮಾಡ್ಕೊಳ್ಳಿ. ಮತ್ತು ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಹೆಚ್ಚಿಗೆ ಇರೋ ಉದ್ದದ ಸ್ಲೀವ್ಸ್ಗೆ ನಾನೊಂದೀಗ ಫಾರ್ಮುಲಾನ ಮುಂದೆ ತೋರಿಸ್ತೀನಿ. ಮೊದಲಿಗೆ ನಾನು ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಕಡಿಮೆ ಉದ್ದ ಇರೋ ಸ್ಲೀವ್ಸ್ಗೆ ಯಾವ ರೀತಿ ತೋಳಿಳಿತನ ಇಟ್ಬಿಟ್ಟು ಅಂದರೆ ಅರ್ಧನ ಮಾಡಿಬಿಟ್ಟು ಮಾರ್ಕ್ ಮಾಡಬೇಕು ಅಂತ ಈಗ ತೋರಿಸ್ತೀನಿ. ಅದಾದ ಮೇಲೆ ನಿಮಗೆ ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಉದ್ದ ಇರೋ ಸ್ಲೀವ್ಸ್ಗೆ ಯಾವ ರೀತಿ ಫಾರ್ಮುಲಾನ ಅಪ್ಲೈ ಮಾಡಬೇಕು ಮತ್ತು ಆ ಫಾರ್ಮುಲಾದ ಬಗ್ಗೆ ಡಿಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ತೋಳು ಇಳಿತನ ಕರೆಕ್ಟಾಗಿ ತೆಗೆದುಕೊಳ್ಳದೇ ಇದ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ ವಿವರ ಹೇಳ್ತೀನಿ ನೋಡಿ. ಈ ರೀತಿ ನೀವು ಸ್ಲೀವ್ಸನ್ನು ಹಾಕ್ಕೊಂಡಿರ್ತೀರ. ಕೆಲವೊಬ್ಬರಿಗೆ ತೋಳು ಇಳಿತ ಜಾಸ್ತಿ ತೆಗೆದುಕೊಂಡಿದ್ದಾರೆ ಅಂತ ಆದಲ್ಲಿ ಇಲ್ಲೇನು ಮೇಲ್ಗಡೆ ಉದ್ದ ಇದೆಯಲ್ವ, ಇದಕ್ಕಿಂತನೂ ಈ ಉದ್ದ ಹೀಗೆ ಮುಂದ್ಗಡೆ ಬಂದಿ ಬಂದುಬಿಡತ್ತೆ. ಆ ರೀತಿ ಬಂದರೆ ಚೆನ್ನಾಗಿ ಕಾಣಿಸಲ್ಲ. ಇನ್ನು ತೋಳು ಇಳಿತನ ಕಡಿಮೆ ತೆಗೆದುಕೊಂಡ್ರೆ ಇಲ್ಲಿ ಗ್ಯಾಪ್ ಬಹಳ ಸಣ್ಣ ಆಗಿಬಿಟ್ರೆ ಈ ರೀತಿ ಆಗಿಬಿಡತ್ತೆ. ಹೀಗಾದ್ರೂ ಕೂಡ ಫಿಟ್ಟಿಂಗು ಪರ್ಫೆಕ್ಟ್ ಅನ್ಸಲ್ಲ. ಅಂದರೆ ನೋಡಿ, ಹೀಗೆ ಈ ರೀತಿ ಮುಂದ್ಗಡೆ ಬಂದ್ರೂ ಚೆನ್ನಾಗಿ ಕಾಣಿಸಲ್ಲ, ಹಿಂದ್ಗಡೆ ಬಂದ್ರೂ ಕ ಚೆನ್ನಾಗಿ ಕಾಣಿಸಲ್ಲ. ಕರೆಕ್ಟಾಗಿ ತೆಗೆದುಕೊಳ್ಬೇಕಾಗತ್ತೆ. ಮೊದಲಿಗೆ ನಿಮಗೆ ತೋಳಿನ ಅಳತೆನ ಯಾವ ರೀತಿ ಕರೆಕ್ಟಾಗಿ ತೆಗೆದುಕೊಳ್ಬೇಕು ಅಂತ ತೋರಿಸ್ಬಿಟ್ಟು ಆಮೇಲೆ ಶಾರ್ಟ್ ಸ್ಲೀವ್ಸಿಂದ ಮಾರ್ಕ್ ಮಾಡೋದು ಅಂತ ತೋರಿಸ್ತೀನಿ. ಅದಾದಮೇಲೆ ಫಾರ್ಮುಲಾದ ಬಗ್ಗೆ ಡಿಟೇಲನ್ನು ಹೇಳಿಬಿಟ್ಟು ಆಮೇಲೆ ಫಾರ್ಮುಲಾ ಇಟ್ಟು ಕಟ್ ಮಾಡೋ ಮಾರ್ಕ್ ಮಾಡೋದನ್ನು ಕೂಡ ತೋರಿಸ್ತೀನಿ. ಫಸ್ಟು ಸ್ಲೀವ್ಸನ್ನು ಕಟ್ ಮಾಡಲಿಕ್ಕೆ ಯಾವ ರೀತಿ ಕರೆಕ್ಟ್ ಅಳತೆ ತೆಗೆದುಕೊಳ್ಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಸುತ್ತಳತೆಯನ್ನು ತೆಗೆದುಕೊಳ್ಳೋಣ. ಇಲ್ಲೇನು ಶೋಲ್ಡ್ರ್ ಹೊಲ್ದಿದ್ದೀವಲ್ವ, ಇಲ್ಲಿ ಕರೆಕ್ಟಾಗಿ ಹೀಗೆ ಮಡ್ಚ್ಕೊಳ್ಳಿ. ಅದೇ ರೀತಿ ಇಲ್ಲೇನು ಎದೆ ಸುತ್ತಳತೆ ಹೊಲ್ದಿದ್ದೀವಲ್ವ, ಇಲ್ಲೂ ಕೂಡ ಹೀಗೆ ಕರೆಕ್ಟಾಗಿ ಈ ರೀತಿ ಮಡ್ಚು ಇಟ್ಕೊಳ್ಳಿ.
ಈಗ ಇಲ್ಲಿ ಕರ್ವ್ ಶೇಪ್ ಇದೆಯಲ್ವ, ಇದೇ ರೀತಿ ಶೇಪ್ನಲ್ಲೇ ಅಳತೆ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಶೋಲ್ಡ್ರ್ ಹೊಲದಲ್ಲೇ ಟೇಪ್ ಇಡ್ತಾ ಇದ್ದೀನಿ. ಈ ರೀತಿ ಹೀಗೆ ಇಟ್ಕೊಳ್ಳಿ. ಇಲ್ಲಿ ಕರ್ವ್ ಇರೋದ್ರಿಂದ ಒಂದೇ ಸರ್ತಿ ಈ ರೀತಿ ಇಡಲಿಕ್ಕೆ ಕರೆಕ್ಟಾಗಿ ಬರಲ್ಲ, ಹಾಗಾಗಿ ಹೀಗೆ ಇಟ್ಬಿಟ್ಟು ಒಮ್ಮೆ ಈ ಬೆರಳು ಇಟ್ಕೊಳ್ಳಿ. ಇಲ್ಲಿ ಜಾರತ್ತೆ, ತೊಂದರೆ ಇಲ್ಲ. ಪುನಃ ಇದೇ ರೀತಿ ಹೀಗೆ ಕರ್ವ್ ಶೇಪ್ನಲ್ಲೇ ಟೇಪನ್ನು ಇಡ್ತಾ ಬನ್ನಿ. ನೋಡಿ, ಇಲ್ಲಿವರೆಗೆ ಏನು ಈ ಹೊಲಿಗೆ ಹೊಲ್ದಿದ್ದೀವಲ್ವ, ಇಲ್ಲಿವರೆಗೆ ಬಂದಾಗ ಒಂಬತ್ತೂವರೆ ಇಂಚ್ ಬರುತ್ತೆ. ಅಂದರೆ ಈ ಸ್ಲೀವ್ಸಿನ ಸುತ್ತಳತೆ ಒಂಬತ್ತೂವರೆ ಇಂಚ್ ಇದೆ. ತೋಳಿನ ಉದ್ದ ನೋಡೋಣ. ಕರೆಕ್ಟಾಗಿ ಇಲ್ಲೇನು ಶೋಲ್ಡ್ರ್ ಹೊಲ್ದಿದ್ದೀವಲ್ವ, ಇಲ್ಲಿಂದ ಈ ತುದಿವರೆಗೆ ತೋಳಿನ ಉದ್ದನ ಅಳತೆ ಮಾಡ್ಕೋಬೇಕು. ನಾಲ್ಕೂವರೆ ಇಂಚು ತೋಳಿನ ಉದ್ದ ಇದೆ. ಈಗ ಕೆಳಗಡೆ ಸುತ್ತಳತೆ ನೋಡೋಣ. ಕೆಳಗಡೆ ಸುತ್ತಳತೆ ಅಂದರೆ ಇಲ್ಲೇನು ಇಲ್ಲಿ ತುದಿ ಹೊಲ್ದಿದ್ದೀವಲ್ವ, ಇಲ್ಲಿಗೆ ಕರೆಕ್ಟಾಗಿ ಹೀಗೆ ಎರಡೂ ಪದರನು ಮಡ್ಚ್ಕೊಳ್ಬೇಕಾಗತ್ತೆ. ಈಗ ಇಲ್ಲೇನು ಮಡ್ಚಿರೋ ಜಾಗ ಇದೆಯಲ್ವ, ಇಲ್ಲಿಂದ ಸ್ಟ್ರೇಟಾಗಿ ಟೇಪನ್ನು ಇಟ್ಟು ಇಲ್ಲಿ ಹೊಲಿಗೆ ಹೊಲದಲ್ಲಿವರೆಗೆ ಅಂದರೆ ಏಳು ಇಂಚು ಕೆಳಗಡೆ ಸುತ್ತಳತೆ ಬಂದಿದೆ. ಇವು ಮೂರು ಅಳತೆ ಸ್ಲೀವ್ಸನ್ನು ಕಟ್ ಮಾಡಲಿಕ್ಕೆ ಬೇಕಾಗತ್ತೆ. ನಾನು ಮೊದಲು ಶಾರ್ಟ್ ಸ್ಲೀವ್ಸನ್ನು ಕರೆಕ್ಟಾಗಿ ಕಟ್ ಮಾಡೋದು ತೋರಿಸ್ತೀನಿ. ನಾನೀಗ ಒಂದು ಪೇಪರ್ ತೆಗೆದುಕೊಂಡಿದ್ದೆ, ಅದನ್ನು ಮಧ್ಯದಲ್ಲಿ ಈ ರೀತಿ ಮಡಚಿದ್ದೆ. ಈಗ ನಾನೇನು ಅಳತೆ ಮಾಡಿದ್ದೀನಲ್ವ, ಅದೇ ಪ್ರಕಾರ ನಾನು ಈಗ ತೋಳು ಶೇಪ್ ಹಾಕಿ ತೋರಿಸ್ತೀನಿ. ಈಗ ಅಳತೆ ಮಾಡಿರೋ ಸ್ಲೀವ್ಸ್ನಲ್ಲಿ ರೆಡಿ ಉದ್ದ ನಾಲ್ಕೂವರೆ ಇಂಚ್ ಬಂದಿದೆ. ಕೆಳಗಡೆ ಹೊಲಿಲಿಕ್ಕೆ ಅರ್ಧ ಇಂಚ್ ಬೇಕಾಗತ್ತೆ, ಮತ್ತು ಮೇಲ್ಗಡೆ ಹೊಲಿಲಿಕ್ಕೆ ಅರ್ಧ ಇಂಚು ಅಂತ ಒಂದು ಇಂಚು ಸೇರಿಸ್ಕೋಬೇಕಾಗತ್ತೆ. ಅಂದರೆ ಒಂದು ಇಂಚನ್ನು ಸೇರಿಸಿದಾಗ ಐದೂವರೆ ಇಂಚ್ ಆಗತ್ತೆ. ಇದು ಎಕ್ಸ್ಟ್ರಾ ಮಾರ್ಜಿನ್ನು ಸೇರಿಸ್ಬಿಟ್ಟು ಐದೂವರೆ ಇಂಚ್ ಆಗಿದೆ. ಈ ರೀತಿ ಐದೂವರೆ ಇಂಚಿಗೆ ಒಂದು ಕೆಳಗಡೆಯಿಂದ ಮಾರ್ಕ್ ಮಾಡ್ತೀನಿ. ಈಗ ತೋಳಿನ ಸುತ್ತಳತೆ ಒಂಬತ್ತೂವರೆ ಇಂಚ್ ಬಂದಿದೆ. ಇಲ್ಲಿ ಮೇಲ್ಗಡೆ ಮಾರ್ಕಿಂದ ಒಂಬತ್ತೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಕೆಳಗಡೆನೂ ಕೂಡ ಒಂಬತ್ತೂವರೆ ಇಂಚಿಗೆ ಇನ್ನೊಂದು ಮಾರ್ಕನ್ನು ಮಾಡ್ತೀನಿ. ಅಂದರೆ ಕೆಳಗಡೆ ಸುತ್ತಳತೆ ಅಷ್ಟಿಲ್ಲ, ಏಳು ಇಂಚ್ ಅಷ್ಟೇ ಬಂದಿದೆ. ಆದ್ರೂ ಕೂಡ ನಾನು ಇನ್ನೊಮ್ಮೆ ಏನು ಮೇಲ್ಗಡೆ ಸುತ್ತಳತೆ ಇದೆಯಲ್ವ ಅಷ್ಟನ್ನೇ ಮಾಡ್ತೀನಿ. ಅಂದರೆ ತೋಳು ಸುತ್ತಳತೆನ ಕರೆಕ್ಟಾಗಿ, ಅಂದರೆ ತೋ ಸಾರಿ ತೋಳು ಶೇಪನ್ನು ಕರೆಕ್ಟಾಗಿ ಕೊಡೋದ್ರ ಸಲುವಾಗಿ ಒಂಬತ್ತೂವರೆ ಇಂಚಿಗೆ ಇನ್ನೊಂದು ಮಾರ್ಕನ್ನು ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಮಾರ್ಕ್ ಹಾಕಿದ್ನಲ್ವ, ಇದಕ್ಕೆ ಒಂದು ಬಾಕ್ಸ್ ಶೇಪನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ತೋಳು ಉದ್ದಕ್ಕೆ ಮಾರ್ಕ್ ಮಾಡ್ಕೋತೀನಿ. ಅಂದರೆ ಇಲ್ಲಿ ಸ್ಟ್ರೇಟಾಗಿ ಏನು ಗೆರೆ ಎಳಿಬೇಕಲ್ವ, ಹಾಗಾಗಿ ತೋಳುದ್ದ ಎಕ್ಸ್ಟ್ರಾ ಮಾರ್ಜಿನ್ನು ಸೇರಿಸ್ಬಿಟ್ಟು ಐದೂವರೆ ಇಂಚ್ ಆಗಿದೆ. ಹಾಗಾಗಿ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿದ್ದೀನಿ. ಈ ಮಾರ್ಕು ಮತ್ತು ಈ ಮಾರ್ಕನ್ನು ಸೇರಿಸ್ತಾ ಇದ್ದೀನಿ. ಈಗ ತೋಳು ಇಳಿತಾನೆ ಎಷ್ಟು ಇಳಿಸ್ಬೇಕು ಅಂತ ನೋಡೋಣ. ತೋಳು ಉದ್ದ ಐದೂವರೆ ಇಂಚ್ ತೆಗೆದುಕೊಂಡಿದ್ದೀನಿ, ಎಕ್ಸ್ಟ್ರಾ ಮಾರ್ಜಿನನ್ನು ಸೇರಿಸ್ಬಿಟ್ಟು. ಹಾಗಾಗಿ ಐದೂವರೆ ಇಂಚಿನ ಅರ್ಧ ಮಾಡ್ಕೋಬೇಕು. ಒಂದೋ ನೀವು ಲೆಕ್ಕ ಮಾಡಿ ಅರ್ಧ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಕರೆಕ್ಟಾಗಿ ಐದೂವರೆ ಇಂಚಿಗೆ ಹೀಗೆ ಫೋಲ್ಡ್ ಮಾಡಿಬಿಟ್ರೆ ನಮಗಿಲ್ಲಿ ಅರ್ಧ ಸಿಗತ್ತೆ. ಇಲ್ಲಿ ಪ್ರೆಸ್ ಮಾಡಿದಾಗ ನೋಡಿ ಇಲ್ಲಿ ಎರಡು ಮುಕ್ಕಾಲು ಇಂಚ್ ಬಂದಿದೆ. ಅಂದರೆ ಇಲ್ಲಿಂದ ಎರಡು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ.
ಈ ರೀತಿ ಈ ಪಾಯಿಂಟಿಂದ ಇಲ್ಲಿವರೆಗೆ ಒಂದು ಕ್ರಾಸ್ ಗೆರೆನ ಎಳ್ಕೊಳ್ಳಿ. ಈ ಕ್ರಾಸ್ ಗೆರೆ ಇದೆಯಲ್ವ, ಇದನ್ನು ಅರ್ಧ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ಈ ಮೂಲೆಯಿಂದ ಈ ಮಾರ್ಕ್ವರೆಗೆ ಟೇಪನ್ನು ಇಟ್ಬಿಡಿ. ಪುನಃ ಟೇಪನ್ನು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ, ಅರ್ಧ ಸಿಗತ್ತೆ. ಇಲ್ಲಿ ಮಡ್ಚಿರೋ ಜಾಗದಲ್ಲಿ ಈ ರೀತಿ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಈ ಮಾರ್ಕ್ ಮಾಡ್ದಲ್ಲಿಂದ ಮೇಲ್ಗಡೆ ಈಗ ಮೊದಲು ನಾವು ಹಿಂಬದಿ ಶೇಪ್ ಕೊಡ್ತಾ ಇದ್ದೀವಿ, ಅರ್ಧ ಇಂಚ್ ಆಗುವಷ್ಟಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಒಂದು ಇಂಚ್ಗೆ ಇಲ್ಲಿ ಮಡಚಿದಲ್ಲಿಂದ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೇನೀಗ ಅರ್ಧ ಇಂಚಿನ ಮೇಲ್ಗಡೆ ಮಾರ್ಕ್ ಮಾಡಿದ್ವಲ್ವ, ಇಲ್ಲಿಂದ ಈ ಗೆರೆವರೆ ಈ ಪಾಯಿಂಟ್ವರೆಗೆ ಒಂದು ಈ ರೀತಿ ಸ್ಕೇಲಿಂದ ಒಂದು ಗೆರೆನ ಎಳ್ಕೊಳ್ಳಿ. ಇನ್ನು ನೀವು ಫ್ರೀ ಹ್ಯಾಂಡ್ ಕೂಡ ಹಾಕ್ಕೊಳ್ಬೋದು. ಈಗ ಈ ಪಾಯಿಂಟು ಈ ಪಾಯಿಂಟು ಮತ್ತು ಇಲ್ಲಿ ಇಲ್ಲಿವರೆಗೆ ಒಂದು ಫ್ರೀ ಹ್ಯಾಂಡ್ನಲ್ಲಿ ಕರ್ವ್ ಶೇಪನ್ನು ಕೊಡಿ. ನಾನು ಮೊದಲು ಡಾಟೆಡ್ ಲೈನ್ ಹಾಕ್ಕೊಳ್ತೀನಿ, ಹೀಗೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಇದು ಹಿಂಭಾಗದ ಶೇಪ್ ಆಗಿದೆ. ಈಗ ಮುಂಭಾಗದ ಶೇಪನ್ನು ಹಾಕೋಣ. ಇವೆರಡು ಆದಮೇಲೆ ಎಕ್ಸ್ಟ್ರಾ ಮಾರ್ಜಿನ್ಗೆ ಮಾರ್ಕ್ ಮಾಡೋಣ. ಇಲ್ಲಿ ಇದು ರೆಡಿ ಸುತ್ತಳತೆ ಆಗಿದೆ. ಈಗೇನಿಲ್ಲ, ಅರ್ಧ ಈ ಕ್ರಾಸ್ ಗೆರೆ ಅರ್ಧಕ್ಕೆ ಮಾರ್ಕ್ ಮಾಡಿದ್ವಲ್ವ, ಇಲ್ಲಿಂದ ಇಲ್ಲಿವರೆಗೆ ಮತ್ತೆ ಅರ್ಧ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ಹೀಗೆ ಟೇಪನ್ನು ಮಡಚ್ಕೊಳ್ಳಿ, ಒಂದು ಮಾರ್ಕನ್ನು ಮಾಡಿ. ಈಗ ಈ ಮಾರ್ಕಿಂದ ಕೆಳಗಡೆ ಒಂದು ಕಾಲು ಇಂಚ್ಗೆ ಮಾರ್ಕ್ ಮಾಡಬೇಕಾಗತ್ತೆ. ನಿಮ್ಗೆ ಇಲ್ಲಿ ಈ ರೀತಿ ಇದೆ, ಕಾಲು ಇಂಚ್ ಗೋ ತಿಳಿತಾ ಇಲ್ಲ ಅಂದರೆ ಕರೆಕ್ಟಾಗಿ ಒಂದಂತ ಇದೆಯಲ್ವ, ಇಲ್ಲಿ ಈ ಮಾರ್ಕಿಗೆ ಇಟ್ಕೊಳ್ಳಿ. ಇಲ್ಲಿಂದ ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ. ಈಗ ಒಂದು ಅಂತ ಬರ್ಕೊಂಡಿರೋವಲ್ಲಿ ನಾನು ಈ ಪಾಯಿಂಟಿಗೆ ಇಟ್ಟಿದ್ದೀನಿ. ಇಲ್ಲಿಂದ ಕಾಲು ಇಂಚ್ ಅಂದರೆ ಎರಡು ಗೆರೆಗೆ ಒಂದು ಮಾರ್ಕನ್ನು ಮಾಡ್ತೀನಿ. ಈಗ ಇಲ್ಲಿ ಇದೊಂದು ಪಾಯಿಂಟು, ಈ ಪಾಯಿಂಟು, ನಂತರ ಈ ಪಾಯಿಂಟು, ಇಲ್ಲಿ ಬಂದಿರೋ ಪಾಯಿಂಟು ಮತ್ತು ಇದು, ಇದಿಷ್ಟನ್ನು ಫ್ರೀ ಹ್ಯಾಂಡ್ನಲ್ಲಿ ಸೇರಿಸ್ಕೋಬೇಕಾಗತ್ತೆ. ನಾನೀಗ ತೋರಿಸ್ತೀನಿ ನೋಡಿ. ಇಷ್ಟಾದಮೇಲೆ ಈ ರೀತಿ ಹೀಗೆ ಕೆಳಗಡೆ ಬರಬೇಕು ಇಲ್ಲಿವರೆಗೆ. ಇಲ್ಲಿಂದ ಈ ಕಾಲು ಇಂಚ್ ಮಾರ್ಕಿಗೆ ಹೋಗಬೇಕಾಗತ್ತೆ. ಎಲ್ಲ ಸ್ವಲ್ಪ ಸ್ವಲ್ಪ ಕರ್ವ್ ಶೇಪಲ್ಲಿ ಆಗ್ತಾ ಹೋಗಬೇಕಾಗತ್ತೆ. ಇಲ್ಲಿ ಸ್ಕೇಲಿನ ಅವಶ್ಯಕತೆ ಬರಲ್ಲ. ಈಗ ಡಾಟೆಡ್ ಲೈನ್ ಹಾಕಿದ್ದೀನಲ್ವ, ಇದೇ ಲೈನನ್ನೇ ಈಗ ಜಾಯಿಂಟ್ ಮಾಡ್ತೀನಿ. ಈಗ ಮುಂಭಾಗ ಮತ್ತು ಹಿಂಭಾಗಕ್ಕೆ ಶೇಪ್ ಕೊಟ್ಟಾಯಿತು. ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಳ್ಳೋಣ. ನೀವು ಎದೆ ಸುತ್ತಳತನಲ್ಲಿ ಎಷ್ಟು ಎಕ್ಸ್ಟ್ರಾ ಮಾರ್ಜಿನನ್ನು ತೆಗೆದುಕೊಳ್ತೀರೋ, ಒಂದು ಇಂಚ್ ಇರಲಿ, ಒಂದೂವರೆ ಇಂಚ್ ಇರಲಿ ಅಥವಾ ಎರಡು ಇಂಚ್ ಇರಲಿ, ಇದು ಚೂಡಿದಾರಕ್ಕೂ ಅನ್ವಯಿಸುತ್ತೆ, ಬ್ಲೌಸಿಗೂ ಅನ್ವಯಿಸುತ್ತೆ, ಗೌನು ಯಾವುದಕ್ಕೆ ಆದ್ರೂ ಕೂಡ ಎದೆ ಸುತ್ತಳತೆನಲ್ಲಿ ಎಷ್ಟು ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಳ್ತೀರೋ ಅಷ್ಟನ್ನು ಇಲ್ಲೂ ತೆಗೆದುಕೊಳ್ಬೇಕಾಗತ್ತೆ. ನಾನು ಕಾಮನ್ನಾಗಿ ಒಂದೂವರೆ ಇಂಚನ್ನು ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಳ್ತಾ ಇದ್ದೀನಿ. ಈ ಪಾಯಿಂಟ್ದಿಂದ ಒಂದೂವರೆ ಇಂಚಿಗೆ ಇನ್ನೊಂದು ಮಾರ್ಕನ್ನು ಮಾಡ್ತೀನಿ. ಈಗ ಕೆಳಗಡೆ ಸುತ್ತಳತೆಯನ್ನು ಮಾರ್ಕ್ ಮಾಡೋಣ. ಕೆಳಗಡೆ ಸುತ್ತಳತೆ ಏಳು ಇಂಚಿತ್ತು. ಈಗ ಇಲ್ಲಿ ಕೆಳಗಡೆ ಇಲ್ಲಿ ಮಡ್ಚಿರೋ ಜಾಗದಿಂದ ಏಳು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತೀನಿ. ಈಗ ಇಲ್ಲೂ ಕೂಡ ಇಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಂಡಿದ್ನಲ್ವ, ಹಾಗಾಗಿ ಇಲ್ಲೂ ಕೂಡ ಇನ್ನೊಮ್ಮೆ ಒಂದೂವರೆ ಇಂಚಿಗೆ ಮಾರ್ಕನ್ನು ಮಾಡ್ತೀನಿ. ಈಗ ಇದಿಷ್ಟು ಪಾಯಿಂಟನ್ನು ಸೇರಿಸ್ಬಿಡ್ತೀನಿ. ಇದು ರೆಡಿ ಸುತ್ತಳತೆ, ಇದು ಮತ್ತು ಇದು. ಇದಕ್ಕೆ ಮೊದಲೊಂದು ಗೆರೆನ ಎಳ್ಕೊತೀನಿ. ಇದು ಎಕ್ಸ್ಟ್ರಾ ಮಾರ್ಜಿನ್ ಆಗಿದೆ ಕೆಳಗಡೆ, ಇದು ಮೇಲ್ಗಡೆ ಎಕ್ಸ್ಟ್ರಾ ಮಾರ್ಜಿನ್ ಆಗಿದೆ. ಈಗ ಇಲ್ಲೇನು ಎಕ್ಸ್ಟ್ರಾ ಮಾರ್ಜಿನ್ ಇದೆಯಲ್ವ, ಇದಕ್ಕೆ ಇದೇ ಲೈನನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನೋಡಿ, ಇದು ಶಾರ್ಟ್ ಸ್ಲೀವ್ಸ್ ಅಂದರೆ ಆರು ಇಂಚ್ಗಿಂತನೂ ಕಡಿಮೆ ಇರೋ ಸ್ಲೀವ್ಸ್ಗೆ ಈ ರೀತಿ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ, ಕರೆಕ್ಟ್ ಬರುತ್ತೆ. ಇನ್ನು ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಹೆಚ್ಚಿಗೆ ಇರೋ ಸ್ಲೀವ್ಸ್ಗೆ ಫಾರ್ಮುಲಾನ ನಾನೀಗ ತೋರಿಸ್ತೀನಿ. ಇನ್ನು ನೀವು ಆರು ಇಂಚ್ಗೆ ಈ ರೀತಿ ಅರ್ಧ ಕೂಡ ಮಾಡ್ಬೋದು, ಅಂದರೆ ಮೂರು ಇಂಚ್ಗೆ ಮಾರ್ಕ್ ಮಾಡಿ ಕೂಡ ಮಾಡ್ಬೋದು, ಅಥವಾ ಫಾರ್ಮುಲಾನಾದರೂ ಹಾಕ್ಬೋದು. ಎರಡೂ ರೀತಿ ಮಾಡಿದ್ರು ಅಷ್ಟೇನು ಡಿಫ್ರೆನ್ಸ್ ಅನಿಸಲ್ಲ. ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಹೆಚ್ಚಿಗೆ ಇರೋ ಸ್ಲೀವ್ಸ್ಗಳಿಗೆ ಫಾರ್ಮುಲಾನ ಅಪ್ಲೈ ಮಾಡಬೇಕಾಗತ್ತೆ. ಅದನ್ನು ನಾನೀಗ ತೋರಿಸ್ತೀನಿ. ಈ ಫಾರ್ಮುಲಾ ಅಂದರೆ ಮೊದಲು ಕರೆಕ್ಟಾಗಿ ತೋಳಿನ ಸುತ್ತಳತೆನ ತೆಗೆದುಕೊಳ್ಬೇಕು. ಅಂದರೆ ಇದು ರೆಡಿ ಸುತ್ತಳತೆ ಆಗಿದೆ. ತೋಳಿನ ಸುತ್ತಳತೆ, ಈ ತೋಳಿನ ಸುತ್ತಳತೆನ ಕರೆಕ್ಟಾಗಿ ಅರ್ಧ ಮಾಡಬೇಕಾಗತ್ತೆ, ಅಂದರೆ ಬಾಗಿಲೆ ಎರಡು ಮಾಡಬೇಕಾಗತ್ತೆ. ಇದ್ರ ಉತ್ತರ ಬರತ್ತಲ್ವ, ಏನು ಈ ಉತ್ತರ ಬರತ್ತೋ ಇದಕ್ಕೆ ಮುಕ್ಕಾಲು ಇಂಚನ್ನು ಕಳಿಬೇಕಾಗತ್ತೆ. ನಾನೀಗ ಈ ಲೆಕ್ಕನ ಮಾಡಿಬಿಟ್ಟು ನಾನು ತೋರಿಸ್ತೀನಿ. ಮೊದಲು ಫಾರ್ಮುಲಾ ಫಾರ್ಮುಲಾನ ಬರಿತಾ ಇದ್ದೀನಿ. ಮುಕ್ಕಾಲು ಇಂಚು ಜೀರೋ ಪಾಯಿಂಟ್ ಸೆವೆನ್ ಫೈವ್ ಇಂಚನ್ನು ಕಳಿಬೇಕಾಗತ್ತೆ. ಸಾರಿ, ಈಕ್ವಲ್ ಟು ಹಾಕಿದ್ದೀನಿ, ಕಳಿಬೇಕಾಗತ್ತೆ. ಈಗ ಏನು ಉತ್ತರ ಬರತ್ತಲ್ವ ಅದು ತೋಳಿಳಿತ ಆಗಿರತ್ತೆ. ಈ ಫಾರ್ಮುಲಾನ ಹಾಕಿ ನಾನೀಗೇನು ಇಲ್ಲೊಂದು ಸ್ಲೀವ್ಸನ್ನು ಮಾರ್ಕ್ ಅಳತೆ ಮಾಡಿದ್ದೀನಲ್ವ, ಇದೇ ಅಳತೆನಲ್ಲೇ ನಾನು ಫಾರ್ಮುಲಾ ಲೆಕ್ಕ ಮಾಡ್ತೀನಿ. ತೋಳಿನ ಸುತ್ತಳತೆ ಒಂಬತ್ತೂವರೆ ಇಂಚ್ ಬಂದಿದೆ, ಒಂಬತ್ತು ಪಾಯಿಂಟ್ ಫೈವ್ ಇಂಚು. ಇದನ್ನು ನಾನು ಎರಡರಿಂದ ಭಾಗಿಸ್ತಾ ಇದ್ದೀನಿ, ಅಂದರೆ ಅರ್ಧ ಮಾಡ್ತಾ ಇದ್ದೀನಿ. ನಿಮಗೆ ಹೀಗೇನೆ ಲೆಕ್ಕ ಮಾಡಲಿಕ್ಕೆ ಕನ್ಫ್ಯೂಸ್ ಆಗತ್ತೆ ಅಂತ ಅದಲ್ಲಿ ಈ ರೀತಿ ಒಂಬತ್ತೂವರೆ ಇಂಚ್ ಇದೆಯಲ್ವ, ಟೇಪ್ ಅಂತ ತೆಗೆದುಕೊಳ್ಳಿ. ಕರೆಕ್ಟಾಗಿ ಒಂಬತ್ತೂವರೆ ಇಂಚಿಗೆ ಹೀಗೆ ಟೇಪಿನ ತುದಿನ ಇಟ್ಬಿಟ್ಟು ಹೀಗೆ ಮಡ್ಚ್ಕೊಳ್ಳಿ, ಅರ್ಧ ಆಗತ್ತೆ. ಇಲ್ಲಿ ಪ್ರೆಸ್ ಮಾಡಿ ಓಪನ್ ಮಾಡಿ ನೋಡಿ, ನಾಲ್ಕು ಮುಕ್ಕಾಲು ಇಂಚ್ ಬಂತು. ಇದನ್ನು ಭಾಗಿಸಿದಾಗ ನಾಲ್ಕು ಮುಕ್ಕಾಲು ಇಂಚು ಬರುತ್ತೆ. ಇದರಲ್ಲಿ ಸೆವೆಂಟಿ ಫೈವ್ ಇಂಚ್ ಅಂದರೆ ಮುಕ್ಕಾಲು ಇಂಚನ್ನು ಮತ್ತೆ ಲೆಸ್ ಮಾಡಬೇಕಾಗತ್ತೆ, ಕಳಿಬೇಕಾಗತ್ತೆ. ಈಗ ನಾಲ್ಕು ಮುಕ್ಕಾಲು ಇಂಚಲ್ಲಿ ಮುಕ್ಕಾಲು ಇಂಚನ್ನು ಕಳೆದ್ರೆ ನಾಲ್ಕು ಇಂಚಾಗುವಷ್ಟು ಬರುತ್ತೆ. ಈಗೇನಿಲ್ಲಿ ನಾಲ್ಕು ಇಂಚ್ ಬಂತಲ್ವ, ಈ ನಾಲ್ಕು ಇಂಚು ತೋಳಿಳಿತ ಆಗಿದೆ ಈ ಸುತ್ತಳತೆ ಇರೋರಿಗೆ ಈಗ ಬಂದಿರೋ ತೋಳಿಳಿತ. ಇದು ನಾನು ಉದ್ದಕ್ಕೆ ಕೌಂಟ್ ಮಾಡ್ತಾ ಇಲ್ಲ, ನೀವು ಎಷ್ಟೇ ಉದ್ದದ ಸ್ಲೀವ್ಸನ್ನು ಬೇಕಾದ್ರೂ ತೆಗೆದುಕೊಳ್ಳಿ, ಆರು ಇಂಚ್ಗಿಂತನೂ ಹೆಚ್ಚಿಗೆ ಇರಬೇಕಾಗತ್ತೆ. ಆ ರೀತಿ ಉದ್ದದ ಸ್ಲೀವ್ಸ್ಗೆ ಆರು ಏಳು ಇಂಟಿ ಇಂಚ್ ಇರಲಿ, ಎಂಟು ಇಂಚ್ ಇರಲಿ, ಅಥವಾ ಹತ್ತು ಇಂಚ್ ಇರಲಿ, ಹದಿನೈದು ಇಂಚ್ ಇರಲಿ, ಅಥವಾ ಫುಲ್ ಇಲ್ಲಿವರೆಗೆ ಬರೋ ಸ್ಲೀವ್ಸ್ ಕೂಡ ಇರಲಿ, ಏನೂ ತೊಂದರೆ ಆಗಲ್ಲ. ಈ ಏನು ಮೊದಲು ನೀವು ನಿಮಗೆ ಬೇಕಾಗಿರೋದು ತೋಳಿನ ಸುತ್ತಳತೆ ಬೇಕು, ಉದ್ದ ಸಂಬಂಧ ಇಲ್ಲ ಈ ಅಳತೆನಲ್ಲಿ. ಈ ಫಾರ್ಮುಲಾನ ಯೂಸ್ ಮಾಡುವಾಗ ಬರೀ ತೋಳಿನ ಸುತ್ತಳತೆ ಬೇಕು. ಅದನ್ನು ಅರ್ಧ ಮಾಡಿಬಿಟ್ಟು ಈ ಏನು ಉತ್ತರ ಬರುತ್ತಲ್ವ, ಅಂದರೆ ತೋಳಿನ ಸುತ್ತಳತೆನ ಅರ್ಧ ಮಾಡಿದಾಗ ಬರೋ ಉತ್ತರಕ್ಕೆ ಮುಕ್ಕಾಲು ಇಂಚನ್ನು ಕಳಿಬೇಕಾಗತ್ತೆ. ಕಳೆದಾಗ ಎಷ್ಟು ಬರುತ್ತೋ ಅಷ್ಟನ್ನು ತೋಳಿಳಿತ ಅಂತ ತೆಗೆದುಕೊಳ್ಬೇಕು. ನಾನೀಗ ಈ ತೋಳಿಳಿತ ಇದೆಯಲ್ವ, ಇದನ್ನು ಇಟ್ಬಿಟ್ಟು ಮಾರ್ಕ್ ಮಾಡಿ ತೋರಿಸ್ತೀನಿ.
ಇಲ್ಲಿ ಇನ್ನೊಂದು ಪೇಪರ್ನ ತೆಗೆದುಕೊಂಡಿದ್ದೀನಿ ಮತ್ತು ಮಧ್ಯದಲ್ಲಿ ಮಡ್ಚ್ಕೊಂಡಿದ್ದೀನಿ. ಮೊದಲಿಗೆ ತೋಳು ಉದ್ದ, ನಾನೀಗ ಇಲ್ಲಿ ಹೇಳಿದ್ನಲ್ವ ತೋಳಿನ ಉದ್ದ ಆರೂವರೆ ಇಂಚ್ ತೆಗೆದುಕೊಳ್ತಾ ಇದ್ದೀನಿ ಅಂತ. ಇದು ಹೊಲಿಲಿಕ್ಕೆ ಮಾರ್ಜಿನು ಒಂದು ಇಂಚ್ ಎಕ್ಸ್ಟ್ರಾ, ಮೇಲ್ಗಡೆ ಮತ್ತು ಕೆಳಗಡೆ ಹೊಲಿಲಿಕ್ಕೆ ಅರ್ಧ ಎಕ್ಸ್ಟ್ರಾ ಬೇಕಾಗತ್ತೆ. ಹಾಗಾಗಿ ಒಂದು ಇಂಚ್ ಎಕ್ಸ್ಟ್ರಾ ಅಂದರೆ ಏಳೂವರೆ ಇಂಚು ಆಗತ್ತೆ. ಇಲ್ಲಿ ಕೆಳಗಡೆಯಿಂದ ಏಳೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಈಗ ತೋಳಿನ ಸುತ್ತಳತೆ, ರೆಡಿ ಸುತ್ತಳತೆ ಒಂಬತ್ತೂವರೆ ಇಂಚು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಮಡಚಿದಲ್ಲಿಂದ ಒಂಬತ್ತೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ತೀನಿ. ಇಲ್ಲಿ ಕೆಳಗಡೆನೂ ಕೂಡ ತೋಳಿನ ಸುತ್ತಳತೆ ಎಷ್ಟಿದೆ ಅಷ್ಟನ್ನೇ ತೆಗೆದುಕೊಳ್ತೀನಿ. ಅಂದರೆ ಕೆಳಗಡೆ ಸುತ್ತಳತೆನಲ್ಲ, ಮೇಲ್ಗಡೆ ಸುತ್ತಳತೆ ಒಂಬತ್ತೂವರೆ ಇಂಚಿದೆ, ಅದೇ ಒಂಬತ್ತೂವರೆ ಇಂಚಿಗೆ ಮಡಚಿದಲ್ಲಿಂದನೂ ಕೂಡ ಮಾರ್ಕ್ ಮಾಡ್ತೀನಿ. ಇದು ತೋಳು ಇಳಿತನ ತೋರಿಸುವುದರ ಸಲುವಾಗಿ ನಾನು ಒಂಬತ್ತೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಈಗ ತೋಳಿನ ಉದ್ದ ಇಲ್ಲೇ ನಾನು ಏಳೂವರೆ ಇಂಚ್ ತೆಗೆದುಕೊಂಡಿದ್ದೆ ಅಲ್ವಾ, ಇಲ್ಲೂ ಕೂಡ ಅಷ್ಟೇ ತೆಗೆದುಕೊಳ್ತೀನಿ ಒಂದು ಬಾಕ್ಸನ್ನು ಮಾಡೋದಕ್ಕಾಗಿ. ಈಗ ಇದಿಷ್ಟೇನು ಮಾರ್ಕ್ ಮಾಡಿಟ್ಟಿದ್ನಲ್ವ, ಇದಿಷ್ಟನ್ನು ಸ್ಕೇಲ್ ಸಹಾಯದಿಂದ ಒಂದು ಬಾಕ್ಸ್ ರೀತಿ ಮಾಡ್ಕೊಳ್ತೀನಿ. ನೀವು ಕರೆಕ್ಟಾಗಿ ಲಕ್ಷ್ಯ ಇಟ್ಕೊಳ್ಳಿ. ಇನ್ನೊಮ್ಮೆ ವಿವರವಾಗಿ ಹೇಳ್ತೀನಿ. ಆರು ಮತ್ತು ಆರು ಇಂಚ್ಗಿಂತನೂ ಕಡಿಮೆ ಇರೋ ಸ್ಲೀವ್ಸ್ಗಳಿಗೆ ಅರ್ಧ ಮಾಡಿಬಿಟ್ಟು ತೋಳು ಇಳಿತಾನ ಮಾಡ್ಕೊಳ್ಳಿ. ಆರು ಮತ್ತು ಅದಕ್ಕಿಂತ ಹೆಚ್ಚಿಗೆ ಎಷ್ಟು ಉದ್ದ ಬೇಕಾದ್ರೂ ತ್ರೀ ಫೋರ್ತ್ ಇರಲಿ ಅಥವಾ ಲಾಂಗ್ ಸ್ಲೀವ್ಸ್ ಇರಲಿ, ಅದಕ್ಕೆ ಈ ರೀತಿ ಫಾರ್ಮುಲಾನ ಉಪಯೋಗಿಸಿ. ನಾವಿಲ್ಲಿ ಫಾರ್ಮುಲಾನ ಉಪಯೋಗಿಸಿದಾಗ ತೋಳಿಳಿತ ನಾಲ್ಕು ಇಂಚ್ ಬಂದಿತ್ತಲ್ವ, ಈ ನಾಲ್ಕು ಇಂಚನ್ನು ಇಲ್ಲೇನು ಮೇಲ್ಗಡೆ ಪೂರ್ತಿ ಉದ್ದ ಅಂತ ಅಳತೆ ಮಾಡಿದ್ನಲ್ವ, ಇಲ್ಲಿಂದ ಇಳಿತ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲಿಂದ ಅಲ್ಲ. ಈಗ ನೋಡಿ ನಾಲ್ಕು ಇಂಚ್ ಇದೆಯಲ್ವ, ಇದನ್ನು ಇಲ್ಲಿ ಮೇಲ್ಗಡೆಯಿಂದ ನಾನು ಇಳಿಸ್ತಾ ಇದ್ದೀನಿ. ಈಗ ಇಲ್ಲೊಂದು ಮಾರ್ಕ್ ಬಂತಲ್ವ, ಈ ಮಾರ್ಕಿಂದ ಇಲ್ಲಿಗೆ ಕ್ರಾಸ್ ಗೆರೆನ ಎಳಿತೀನಿ. ಇನ್ನು ಮುಂದೆ ಶೇಪ್ ಕೊಡೋದಿದೆಯಲ್ವ, ಅದೆಲ್ಲ ಸೇಮ್ ಪ್ರೊಸೆಸ್ಸೇ ಆಗತ್ತೆ. ಇಲ್ಲಿ ಇಳಿತ ಅಷ್ಟೇ ಇಕ್ಕೆ ಈ ಫಾರ್ಮುಲಾ ಯೂಸ್ ಆಗತ್ತೆ. ಸೇಮ್ ಪುನಃ ನಾನು ಈ ಗೆರೆನ ಅರ್ಧ ಮಾಡ್ತಾ ಇದ್ದೀನಿ. ನೀವು ಕ್ಯಾಲ್ಕುಲೇಟ್ ಮಾಡೋರು ಅರ್ಧ ಮಾಡ್ಬೋದು, ಮತ್ತು ಈ ರೀತಿ ಟೇಪಿಂದ ಕೂಡ ಅರ್ಧ ಮಾಡ್ಬೋದು. ಇಲ್ಲಿಂದ ಅರ್ಧ ಇಂಚ್ಗೆ ಮೇಲ್ಗಡೆ ಒಂದು ಗೆರೆನ ಎಳಿತೀನಿ. ಅದೇ ರೀತಿ ಇಲ್ಲಿಂದ ಒಂದು ಇಂಚ್ಗೆ ಇನ್ನೊಂದು ಗೆರೆನ ಎಳಿತಾ ಇದ್ದೀನಿ. ಈಗ ಏನಿಷ್ಟು ಮಾರ್ಕ್ ಸಿಕ್ತಲ್ವ, ಇದನ್ನು ಶೇಪ್ ಕೊಡ್ತೀನಿ. ಇದು ಹಿಂಭಾಗದ ಶೇಪ್ ಆಗಿದೆ. ಇಲ್ಲೊಂದು ಸ್ಕೆ ಸ್ಟ್ರೇಟ್ ಗೆರೆನ ಎಳ್ಕೊಂಡ್ಬಿಟ್ಟು ಈಗ ಈ ಪಾಯಿಂಟು ಈ ಪಾಯಿಂಟು ಮತ್ತು ಇಲ್ಲಿವರೆಗೆ ಒಂದು ಕರ್ವ್ ಲೈನನ್ನು ಫ್ರೀ ಹ್ಯಾಂಡ್ನಲ್ಲಿ ಬಿಡಿಸ್ತಾ ಇದ್ದೀನಿ. ಇದು ಹಿಂಭಾಗದ ಶೇಪ್ ಆಗಿದೆ. ಈಗ ಮುಂಭಾಗದ ಶೇಪನ್ನು ಕೊಡೋಣ. ನೋಡಿ, ಇಲ್ಲಿಂದ ಪುನಃ ಅರ್ಧ ಮಾಡ್ಕೊಳ್ಬೇಕು ಇಲ್ಲಿವರೆಗೆ. ಪುನಃ ಟೇಪನ್ನು ಈ ರೀತಿ ಫೋಲ್ಡ್ ಮಾಡ್ತೀನಿ. ಇಲ್ಲೊಂದು ಮಾರ್ಕನ್ನು ಮಾಡ್ತೀನಿ. ಇಲ್ಲಿಂದ ಕಾಲು ಇಂಚ್ಗೆ ಇನ್ನೊಂದು ಮಾರ್ಕನ್ನು ಮಾಡ್ತಾ ಇದ್ದೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ಇಲ್ಲಿ ಈ ರೀತಿ ಇರೋದ್ರಿಂದ ಕಾಲು ಇಂಚು ಕರೆಕ್ಟಾಗಿ ತಿಳಿಯಲ್ಲ, ಹಾಗಾಗಿ ಇಲ್ಲಿ ಒಂದಂತ ಬರೆದಿರೋಲ್ಲಿ ಇಟ್ಬಿಟ್ಟು ಕಾಲು ಇಂಚಿಗೆ ಮಾರ್ಕ್ ಮಾಡ್ತೀನಿ. ಈಗೇನು ಇದಿಷ್ಟು ಪಾಯಿಂಟ್ಗೂ ಕೂಡ ಇನ್ನೊಮ್ಮೆ ಶೇಪ್ ಕೊಡ್ತೀನಿ. ಇಲ್ಲಿ ಒಂದು ಇಂಚಿನ ಮಾರ್ಕ್ ಆಗಿದೆ, ಇಲ್ಲಿಂದ ಹೀಗೆ ಕೆಳಗಿಳಿಸ್ತೀನಿ.
ಈ ರೀತಿ ಕೆಳಗಡೆ ಬಂದುಬಿಟ್ಟು ಇಲ್ಲೇನು ಈ ಕಾಲು ಇಂಚಿನ ಶೇಪ್ ಇದೆಯಲ್ವ ಇಲ್ಲಿ ತರ್ತೀನಿ, ಮತ್ತು ಇಲ್ಲಿಗೆ ಜಾಯಿಂಟ್ ಮಾಡ್ತೀನಿ. ಈಗ ಈ ಡಾಟೆಡ್ ಲೈನನ್ನು ಇನ್ನೊಮ್ಮೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಸುತ್ತಳತೆ ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು ತೆಗೆದುಕೊಳ್ಳಿ. ಅಂದರೆ ನಾನೀಗ ಉದ್ದ ಜಾಸ್ತಿ ತೆಗೆದುಕೊಂಡಿರೋದ್ರಿಂದ ಇಷ್ಟೇ ಬರುತ್ತೆ ಅಂತ ಏನಿಲ್ಲ, ನಿಮಗೆ ಎಷ್ಟು ಬರುತ್ತೋ ಅಳತೆ ಮಾಡಿಕೊಂಡು ಅಷ್ಟು ತೆಗೆದುಕೊಳ್ಳಿ. ನಾನು ಇಲ್ಲೂ ಕೂಡ ಏಳು ಇಂಚನ್ನೇ ತೆಗೆದುಕೊಳ್ತಾ ಇದ್ದೀನಿ ಕೆಳಗಡೆ ಸುತ್ತಳತೆಯಾಗಿ. ಈಗ ಏಳು ಇಂಚ್ ಬಂದಿದೆ ಇಲ್ಲಿ ಕೆಳಗಡೆ ಸುತ್ತಳತೆ. ಇಲ್ಲಿ ಎಕ್ಸ್ಟ್ರಾ ಹೊಲಿಲಿಕ್ಕೆ ಮಾರ್ಜಿನು ನಾನು ಮೊದಲೇ ಹೇಳಿದಾಗೇ ಕಾಮನ್ ಅಳತೆ ಒಂದೂವರೆ ಇಂಚು ತೆಗೆದುಕೊಳ್ತಾ ಇದ್ದೀನಿ. ನೀವು ಎದೆ ಸುತ್ತಳತೆಗೆ ಎಷ್ಟು ಎಕ್ಸ್ಟ್ರಾ ಮಾರ್ಜಿನ್ ತೆಗೆದುಕೊಂಡಿದ್ರು ಅಷ್ಟನ್ನೇ ಇಲ್ಲೂ ತೆಗೆದುಕೊಳ್ಳಿ. ಇಲ್ಲಿ ಎಷ್ಟು ತೆಗೆದುಕೊಳ್ತೀರೋ ಅಷ್ಟನ್ನೇ ಇಲ್ಲೂ ಎಕ್ಸ್ಟ್ರಾ ಮಾರ್ಜಿನ್ ಆಗಿ ತೆಗೆದುಕೊಳ್ಳಿ. ಈಗ ಇವಿಷ್ಟು ಪಾಯಿಂಟನ್ನು ಸೇರಿಸ್ತೀನಿ. ಅಂದರೆ ಮೊದಲು ರೆಡಿ ಇಲ್ಲಿ ಸುತ್ತಳತೆ ಮತ್ತು ಇಲ್ಲಿ ಕೆಳಗಡೆ ಸುತ್ತಳತೆಗೆ ಮಾರ್ಕ್ ಮಾಡ್ತೀನಿ. ಈಗ ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಇಲ್ಲಿ ಮತ್ತು ಇಲ್ಲಿ ಈ ರೀತಿ ಗೆರೆ ಎಳಿತೀನಿ. ಈಗ ಇದೇನು ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ವರೆಗೆ ಸೇರಿಸ್ಬಿಡ್ತೀನಿ. ಈಗ ನೋಡಿ, ನಾನು ಫಾರ್ಮುಲಾನ ಉಪಯೋಗಿಸ್ಬಿಟ್ಟು ತೋಳಿಳಿತ ಹೇಗೆ ಮಾಡ್ಕೊಳ್ಬೇಕು ಅಂತ ವಿವರವಾಗಿ ತೋರಿಸಿದ್ದೀನಿ. ನಾನೀಗ ನಿಮಗೆ ಎರಡು ರೀತಿಯಲ್ಲಿ ತೋಳಿಳಿತ ಮಾರ್ಕ್ ಮಾಡೋದನ್ನು ವಿವರವಾಗಿ ಹೇಳಿದ್ದೀನಿ. ಅಂದರೆ ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಕಡಿಮೆ ಇದ್ದಾಗ ಅರ್ಧ ಆ ಏನು ಉದ್ದ ಇದೆಯಲ್ಲ ತೋಳುದ್ದ ಅದನ್ನ ಅರ್ಧ ಮಾಡಿಬಿಟ್ಟು ತೋಳಿಳಿತ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಆರು ಇಂಚು ಮತ್ತು ಆರು ಇಂಚ್ಗಿಂತನೂ ಹೆಚ್ಚಿಗೆ ಇದ್ದಾಗ ಈಗ ಒಂದು ಫಾರ್ಮುಲಾ ಕೊಟ್ಟನಲ್ವ, ಈ ಫಾರ್ಮುಲಾದ ರೀತಿಯಲ್ಲಿ ತೋಳಿಳಿತನ ಮಾಡ್ಕೊಳ್ಬೇಕಾಗತ್ತೆ. ನಾನು ಇನ್ನೊಮ್ಮೆ ತೋಳಿನ ಫಾರ್ಮುಲಾ ತೋಳಿಳಿತದ ಫಾರ್ಮುಲಾದ ಬಗ್ಗೆ ವಿವರವಾಗಿ ಹೇಳ್ತೀನಿ. ಮೊದಲಿಗೆ ನಿಮ್ಮ ತೋಳು ಸುತ್ತಳತೆನ ಕರೆಕ್ಟಾಗಿ ಅಳತೆ ಮಾಡ್ಕೊಳ್ಳಿ. ರೆಡಿ ತೋಳಿನ ಸುತ್ತಳತೆ, ಎಕ್ಸ್ಟ್ರಾ ಮಾರ್ಜಿನ್ ಬೇಡ. ಏನು ಸುತ್ತಳತೆ ಬರುತ್ತಲ್ವ ಅದನ್ನು ಅರ್ಧ ಮಾಡಿ, ಅಂದರೆ ಎರಡರಿಂದ ಭಾಗಿಸ್ಕೊಳ್ಳಿ. ಏನು ಉತ್ತರ ಬರುತ್ತಲ್ವ ಆ ಉತ್ತರಕ್ಕೆ ಮುಕ್ಕಾಲು ಇಂಚಾಗುವಷ್ಟು ಕಳೆದು ಬಿಡಿ. ಆಗ ಏನು ಉತ್ತರ ಬರುತ್ತೋ ಅದೇ ತೋಳಿಳಿತ ಆಗಿದೆ. ನಿಮಗೀಗ ತೋಳಿಳಿತದ ಬಗ್ಗೆ ಆಗಲಿ ಮತ್ತು ತೋಳಿನ ಅಳತೆ ತೆಗೆದುಕೊಳ್ಳೋದು ಅದೆರಡರ ಬಗ್ಗೆನೂ ನಾನಿಲ್ಲಿ ವಿವರವಾಗಿ ಹೇಳಿದ್ದೀನಿ. ಅದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ದಲ್ಲಿ ಅಥವಾ ನಿಮಗಿನ್ನೂ ಯಾವ ರೀತಿ ವಿಡಿಯೋಗಳು ಬೇಕು ಅನ್ನೋದನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿದ್ರೆ ನಾನು ಆ ವಿಡಿಯೋಗಳನ್ನು ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಅದೇ ರೀತಿ ಈ ವಿಡಿಯೋದ ಬಲ್ಲಿ ಏನಾದ್ರು ನಿಮಗೆ ಡೌಟ್ಸ್ಗಳಿದ್ದಲ್ಲೂ ಕೂಡ ಕಾಮೆಂಟ್ ಮಾಡಿ, ಆ ಡೌಟ್ಸನ್ನು ಕೂಡ ನಾನು ಇನ್ನೊಂದು ವಿಡಿಯೋನ ಮಾಡಿಬಿಟ್ಟು ಕ್ಲಿಯರ್ ಮಾಡ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದಲ್ಲಿ ಕೆಳಗಡೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ನೀವು ಕೊಡೋ ಈ ಲೈಕ್ಸು ಮತ್ತು ಕಾಮೆಂಟ್ಗಳೇ ನನಗೆ ಈ ರೀತಿ ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.